ರೇಟ್ ಜಾಸ್ತಿ ಐತೆ ಕಮ್ಮಿ ಐತ್ರಿ? ರೇಟ್ ಕಮ್ಮಿ ಐತೆ ರೀ. ಹಾಂ, ತೊಳಕ್ ಕಡ್ಡಿ ಇಲ್ಲ ರೀ. ಕೊಡೋರಿಗೆ ಚಲೋ ಅಲ್ಲ ನೋಡ್ರಿ, ತಗೊಳ್ಳೋರಿಗೆ ಚಲೋ ಅಂತಾರ, ಕೊಡೋರಿಗೆ ಸರಿ ಇಲ್ಲ ಅಂತಾರ ನೋಡ್ರಿ ಮಾಲಕರು. ಹಾಯ್ ಟಗರು ಪ್ರೇಮಿಗಳೆಲ್ಲ ನಮಸ್ಕಾರ ಅಣ್ಣಾರ. ನೀವೇನು ನೋಡತ್ರಿ ಅಮೀನಗಡ ಸಂತೆ ನೋಡ್ರಿ. ಇವತ್ತು ಅಮೀನಗಡ ಸಂತೆ ಬಂದಿದ್ವಿ. ನೋಡಂಬರ್ರಿ ಎಳಗ ಮರಿ ರೇಟ್ ಯಾವ ಥರ ನೋಡೋದತ್ತೆ ಕೇಳುಂಬರ್ರಿ. ಇಲ್ಲಿಂದ ನಾವು ವಿಡಿಯೋ ಶುರು ಮಾಡಂಬರ್ರಿ. ಇಲ್ಲೊಂದು 4 ಮರಿ ಅದ ನೋಡ್ರಿ. ಮಾಲಕ್ರ ಹೆಂಗೆ ಹೇಳ್ತೀರಿ ಅವ್ರ?
ಇವು ಹತ್ತುವರೆ ಹಂಗ.
10.5 ಹಂಗ ನೋಡ್ರಿ, 10.5 ಹಂಗ ವ್ಯಾಪಾರ ಹೇಳತ್ತ ನೋಡ್ರಿ. ಎಷ್ಟು ತಿಂಗಳದ ಮರಿ?
ಒಂದು 4 ತಿಂಗಳದ್ದು.
4 ತಿಂಗಳದ್ದು, 4 ತಿಂಗಳದ್ದು ಅಂತಾರ ನೋಡ್ರಿ. ವ್ಯಾಪಾರ ಯಾರ ಬಿಡಾರ ಇಲ್ಲ?
ಬೇಡ, 8,000, 8,200.
8,200 ತನಕ ನಡೆದೈತಿ. ಮತ್ತು ಲಾಸ್ಟ್ ಫೈನಲ್ ಎಷ್ಟಾದ್ರೂ ಕೊಡ್ಬೇಕಂತದ್ರಿ?
8.5 ಆದ್ರೂ ಕೊಡ್ಬೋದು.
8.5 ನೋಡ್ರಿ ಮಾಲಕ್ರು. ಇವು ಮರಿ 8,500 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ನೋಡ್ತಿರೋದು ಮರಿ ಚೆನ್ನಾಗದ ನೋಡ್ರಿ. ತೋಳ ಕಡೆಯಲ್ಲಿ ತೊಗೊಂಡು ಮೇಯ್ಸ್ಕೊಂತೀನಿ ಅಂದ್ರೆ ಫೈನಲ್ 8.5 ಬಂದ್ರೆ ಕೊಡ್ತೀರಿ ನೋಡ್ರಿ. 8.5 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಒಂದು 3ರಿಂದ 4 ತಿಂಗಳು ಮರಿ ನೋಡ್ರಿ ಇವು. ಇಲ್ಲೊಂದು 3 ಅದ ನೋಡ್ರಿ. ಅಣ್ಣ ಇವು ಹೆಂಗೈತ್ರಿ? 10.5. ಇವು ಯಾರು ಬಿಡಾರ ನೀನು?
ಹಾಂ, ಬೇಡ.
ಎಷ್ಟು ತನಕ ಕೇಳ್ಯಾರ?
8,200.
8,200 ತನಕ ಕೇಳಾಕತ್ತಾರ. ಮತ್ತು ಇವು ಫೈನಲ್ ಎಷ್ಟಾದ್ರೂ ಕೊಡ್ತೀರಿ? 9,000 ನೋಡ್ರಿ ಮಾಲಕ್. ಇವು ಮರಿ 9,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಅವು ಒಂದು 3 ತಿಂಗಳ ಮರಿ ನೋಡ್ರಿ ಅವು. ಈ ಕಡೆ ಎಲ್ಲ ಅದ ನೋಡ್ರಿ, ದೊಡ್ಡ ಮರಿ ಅದು. ಅವ್ರ ಮಾಲಕರಿಲ್ಲ. ಬರ್ರಿ ಈ ಕಡೆ ಕೇಳಂಬರ್ರಿ. ಇವು ಲೈವ್ ಇಟ್ ಚೆನ್ನಾಗಿರುವಂತ ಮರಿ. ಮಾಲಕ್ರಿ ನಿಮ್ಮ ಏನ್ರಿ? ಹೆಂಗದ ರೀ ಮಾಲಕ್ರಿ ವ್ಯಾಪಾರ?
ಈ ಮರಿ 12 ಹೇಳ್ತೀರಿ.
12.5 ಹೆಂಗೆ ಹೇಳ್ತೀರಿ?
ಹ್ಞೂ ರೀ.
ಎಷ್ಟು ಅದಾವ್ರಿ?
25.
25 ಮರಿ. ಯಾರ ಬಿಡಾರೇನ್ರಿ ಈಗ?
ಕೇಳ್ರಿ.
ಎಷ್ಟು ತನಕ ಕೇಳ್ರಿ?
9.5 ಕೇಳ್ರಿ.
9.5 ತನಕ ನಡೆದವು. ಮತ್ತು ಲಾಸ್ಟ್ ಫೈನಲ್ ಎಷ್ಟಾದ್ರೂ ಕೊಡ್ತೀರಿ ಮಾಲಕ್ರಿ? 9,800 ನೋಡ್ರಿ ಮಾಲಕ್ರಿ. 9,800 ಬಂದ್ರೆ ಕೊಡ್ತಾರಂತ ನೋಡ್ರಿ. ಯಾವ್ರದ್ದೇ ನೀವು?
ಆಡಲ್ಲ.
ಆಡ್ಗಲ್ಲ, ಆಡ್ಗಲ್ಲದಂತ ನೋಡ್ರಿ ಮರಿ. ಯಾರಿಗಾರ ಬೇಕಾರ ಅಣ್ಣವ್ರ ಪರಿಚಯ ಇದ್ರೆ ಅಣ್ಣವ್ರ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. 25 ಮರಿ ಅದಾವೇನ? ಇವ ಎಷ್ಟು ಅದಾವೇನು ಕೊಟ್ರಿ?
ಕೊಟ್ಟಿರಿ.
ಕೊಟ್ರಿ. ಅವು ಹೆಂಗೆ ಕೊಟ್ರಿ? 10,200 ಹಂಗ. ಇವು 10,800 ಬಂದ್ರೆ ಕೊಡ್ತೀರಿ. 9,800, ಸಾರಿ, 9,800 ಬಂದ್ರೆ ಕೊಡ್ತಾರಂತ ನೋಡ್ರಿ. ಯಾರು ಬೇಕಾರ ಫಾರ್ಮಿಗೆ ಯೂಸ್ ಮಾಡಿದ್ರೆ ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಈ ಕಡೆ ಒಂದಿಷ್ಟು ಅದ ನೋಡ್ರಿ. ಇವು ಸ್ವಲ್ಪ ತಿಂಗಳ ಮರಿ ನೋಡ್ರಿ. ಅಣ್ಣ ಎಷ್ಟೆಷ್ಟು ತಿಂಗಳದ ಮರಿ?
ಅಣ್ಣ, ಒಂದು 3ರಿಂದ 4 ತಿಂಗಳು ಮರಿ ಅದ ನೋಡೋಣ.
3ರಿಂದ 4 ತಿಂಗಳು ಜಾಸ್ತಿ ಅದ, ಒಂದು 5 ತಿಂಗಳು ಅಂತಾರದಲ್ಲ, 5 ತಿಂಗಳ ಮರಿ ನೋಡ್ರಿ ಇವು.
5 ತಿಂಗಳು ಇರ್ಬೋದಣ್ಣ.
ಏನು ಹೇಳ್ತೀರಿ ವ್ಯಾಪಾರ ಇವು?
ನಾವು 14.5 ಹೇಳ್ತೀವಿ ಅಣ್ಣ.
14.5 ಹಂಗ. ಇವು ನಡೆದವ ನೀನು ವ್ಯಾಪಾರ?
ಹೇಳ್ತಾರೆ ಅಣ್ಣ, ಒಂದು 12,000 ಕೇಳಕತ್ತ.
12,000 ತನಕ ನಡೆದವು. ಮತ್ತು ಫೈನಲ್ ಎಷ್ಟಾದ್ರೂ ಕೊಡೋಕಂತಿದ್ದೀರಿ?
12.5 ಬಿಡ್ಬೋದಣ್ಣ.
12.5 ನೋಡ್ರಿ ಮಾಲಕ್ರಿ. 12,500 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಎಳಗ ಮರಿ ಚೆನ್ನಾಗದ ನೋಡ್ರಿ. ತೂಕ ಅಣ್ಣ, ತೂಕ ಎಷ್ಟು ಬರೋದೆ ನೀವು ಮರಿ?
ಒಂದು 20ರಿಂದ 25, 20, 22 ಬರ್ಬೋದಣ್ಣ.
ಒಟ್ಟು 25 kg average ನೋಡ್ರಿ. 25 kg average ಹೇಳ್ತಾರೆ ನೋಡ್ರಿ ಮಾಲಕರು. ಈ ಕಡೆ ಅದ ನೋಡ್ರಿ ಇಲ್ಲಿ ಜಾಸ್ತಿ ಅದ ಮರಿ. ಇಲ್ಲಿ ಯಾವಾರ ನಡೆದಂಗ ಐತಿ ನೋಡ್ರಿ, ಕೊಟ್ಟು ಕೊಟ್ಟು ನಡೆದಂಗ ಐತಿ. ನೋಡಂಬರ್ರಿ ಕೇಳೋಣಂತ.
ಒಂದ್ ಮಾತು ಕೇಳಂತಾರ ಮಾಲಕರು. ಮಾಲಕರು 11,000ದಂಗ ಹಾಕೊಂಡೋಗಂತಾರ ನೋಡ್ರಿ ಒಟ್ಟು ಕೊಟ್ಟು. ಅವ್ರ ಮಾಲಕರು ಏನೋ ಮಿಸ್ಕೊಳ್ರಿ. ಮಾಲಕ್ರ ಎಷ್ಟು ಕೇಳತ್ತಾರ ಅವರು?
9.5 ಅಂತ.
9.5 ಹಂಗೆ ಕೇಳಾಕತ್ತಾರ. ಮತ್ ನೀವು ಫೈನಲ್ ಏನ್ ಹೇಳಿರ್ನ?
ನಾವು 11.5 ಹೇಳತ್ತು.
11.5 ಹೇಳತ್ರಿ ನೇನ? ಮತ್ತ ನಿಮ್ಮ ಮಾಗಣಿ ತಕ್ಕ ಎಷ್ಟು ಬಂದ್ರೆ ಕೊಡ್ರಿ ನೀವು? 10.5 ಫೈನಲ್ ಅನ್ರಿ ಮಾಲಕ್ರ. ನೋಡ್ರಿ ಮಾಲಕ್ರ ಫೈನಲ್ 10.5 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಅವರು 9.5 ತನಕ ಕೇಳಿದ್ರೇನ್ರಿ? ಎಷ್ಟು ಅದಾವ್ರಿ ಮರಿ? 16 ಮರಿ, 16 ಮರಿಗಳು ಅಂತಾರ ನೋಡ್ರಿ. ಹೆಂಗೈತ್ರಿ ಮಾಲಕ್ರಿ ಇವತ್ತು ಎಳಗ ಮರಿ ಅವರ? ಚಲೋ ಐತಿ. ರೇಟ್ ಜಾಸ್ತಿ ಐತಿ ಕಮ್ಮಿ ಐತ್ರಿ?
ಇವತ್ತು ರೇಟ್ ಕಮ್ಮಿ ಐತಿ, ತಮಾಷೆ.
ರೇಟ್ ಕಮ್ಮಿ ಐತಿ ಹೇಳ್ರಿ. ತೊಳಕ್ ಅಡ್ಡಿ ಇಲ್ಲ ಹೇಳ್ರಿ. ಕೊಡೋರಿಗೆ ಚಲೋ ಅಲ್ಲ ನೋಡ್ರಿ, ತಗೊಳ್ಳೋರಿಗೆ ಚಲೋ ಅಂತಾರ, ಕೊಡೋರಿಗೆ ಸರಿ ಇಲ್ಲ ಅಂತಾರ ನೋಡ್ರಿ ಮಾಲಕರು. ಇಲ್ಲದ ಬರ್ರಿ ಎಲ್ಲ ಹಬ್ಬಕ್ಕೆ ಯೂಸ್ ಮಾಡುವಂತ ಮರಿ ತಗೊಂಡೋಗಿ ಮೇಸ್ಕೊಂಡು ಒಂದ್ 5-6 ತಿಂಗಳು ಇಟ್ಕೊಂಡು ವಾಪಸ್ ಸೀಲಿಂಗ್ ಮಾಡ್ರ ದೊಡ್ಡ ರೇಟ್ ಬರುವಂತ ಮರಿಗಳು ನೋಡ್ರಿ. ಎಲ್ಲ ದೊಡ್ಡ ಸೈಜ್ ಮರಿ ಅದ ನೋಡ್ರಿ. ತೂಕಿಗೆಲ್ಲ ಚೆನ್ನಾಗದ. ಯಾರು ಇವು ನಿಮ್ಮನ?
ನಮ್ಮ.
ನಿಮ್ಮವ? ಎಷ್ಟಿದೆ ಮರಿ? ಎಷ್ಟಿದೆ? 10
ಹಾಂ, 12 12 12.
12 ಮರಿ ಅದನು. ಹೆಂಗ್ ಹೇಳತ್ತೀರಿ ಅವ್ರ ಇವು?
ಇವು 26 ಹಂಗೆ ಹೇಳ್ತಾರೆ.
26,000ದಂಗ ಒಂದೊಂದ್ ಮರಿ. ಅಲ್ಲಿ ಬೇಡಾಕತ್ತಾರ ಕೇಳತ್ತಾರ. ಎಷ್ಟು ತನ ನಡೀತಿ ಈಗ?
21 ರಂಗ 22 ರಂಗ ಕೇಳ್ತಾರೆ.
21 22ರಂಗ ನಡದೈತಿ. ಮತ್ತು ಫೈನಲ್ ಎಷ್ಟಾದ್ರೂ ಕೂಡ ಬಂದಿದ್ರಿ ಒಂದ್ ಮರಿ?
24 ರಂಗ ಕೊಡೋಣ.
24ರಂಗ ನೋಡ್ರಿ ಮಾಲಕರಿಗೆ ಮರಿ 24,000 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಒಂದೊಂದ್ ಮರಿ. ಕೊಟ್ರೇನ್ರಿ ಇವ ಎಷ್ಟು?
ಕೊಟ್ಟಿವಿ ಅನ್ನೋದ್ರ ಒಂದು 23 ರಂಗ ಕೊಟ್ಟು.
ಅವು ಹೆಂಗ್ ಕೊಟ್ರಿ? 23 ಹಂಗ ನೋಡ್ರಿ. ಮಾಲಕ್ರು 23 ಹಂಗ ಎಷ್ಟು ಮರಿ ಕೊಟ್ರಿ?
10 ಮೇಲೆ.
10 ಮರಿ ಕೊಟ್ರ ಅಂತ ನೋಡ್ರಿ. ಇವು 12 ಮರಿ ಅದಾವ ಅಂತ ನೋಡ್ರಿ. ಇವು ಫೈನಲ್ ಎಷ್ಟು ಬಂದ್ರೆ ಕೊಡ್ತೀನಿ ಅಂದ್ರೆ?
24 25.
24 ನೋಡ್ರಿ ಮಾಲಕ್ರು 24,000 ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಯಾವ್ರದ್ದೆ ನೀವು? ಸುಳಿಬಾಯಿ. ಸುಳಿಬಾಯಿ ನಿಮ್ಮ ಹೆಸರೇನ? ಶಿವ ಸುಳಿಬಾಯಿ ಹತ್ರ ಅದ ನೋಡ್ರಿ ಮರಿ. ಯಾರ ಪರಿಚಯ ಇದ್ರೆ ಅವ್ರು ಕಾಂಟ್ಯಾಕ್ಟ್ ಮಾಡ್ಬೋದು, ಇದ್ರ ತಗೋಬೋದು, ಇಲ್ಲ ಇಲ್ಲೇ ಯಾವಾರಾದ್ರೆ ಆಗ್ಬೋದೇನ, ಹೇಳಕ್ಕಾಗಲ್ಲ. ಮರಿ ಚೆನ್ನಾಗದ ನೋಡ್ರಿ. ಬರ್ರಿ ಇಲ್ಲೊಂದು ನಾಲ್ಕು ಅದ ನೋಡ್ರಿ, ನೋಡ್ತಿರ್ಬೋದು. ಸಿಲ್ವರ್ ಎಳಗ ನೋಡ್ರಿ ಮರಿ, ಫುಲ್ ವೈಟ್ನಾಗ ಮರಿ ಮಿಂಚಾಕತ್ತಾವು. ಮಲಕ್ರ ಹೆಂಗ್ ಹೇಳ್ತೀರಿ ಇವು?
9800 ರೀ.
9,800 ಒಂದೊಂದು ಮರಿ. ಇಲ್ಲೇ ಯಾರ ಕೇಳ್ಯಾರ?
ಹಾಂ, ಕೇಳ್ಯಾರ.
ಎಷ್ಟು ತನಕ ಕೇಳ್ಯಾರನ?
8.5 ಹಂಗೆ.
8.5 ಹೆಂಗ್ ನಡ್ದಾವ ಈಗ. ಮತ್ತು ಫೈನಲ್ ಎಷ್ಟಾದ್ರೂ ಕೊಡಕಂತಿದ್ರಿ?
9000 ಹಿಂಗೆ ಕೊಡ್ತೀವಿ.
9,000 ನೋಡ್ರಿ ಮಾಲಕರು 9,000 ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮರಿ. ಇವು ಚೆನ್ನಾಗದ ನೋಡ್ರಿ, ತೊಗೊಂಡ್ರ ಮೇಸ್ಕೊಳಕ್ ಅಡ್ಡಿಲ್ಲ. ಅದರ ಹೆಂಗ್ ಹೇಳತ್ತೀರಿ? ಎರಡು ದೊಡ್ಡ ಸೈಜ್ ಮರಿ ಅದಾವು. 14.5 ಹೆಂಗ್ ಒಂದೊಂದ್ ಮರಿ. ಯಾರ ಬೇಡರೇನ್ರಿ? ಎಷ್ಟು ತನ ಬಿಡ್ರಿ? 11,800 ಹಂಗೆ ಕೇಳ್ಯಾರ. ಮತ್ತೆ ಫೈನಲ್ ಎಷ್ಟಾದ್ರೂ ಕೊಡ್ತೀರಿ ಅದು? 13.5 ನೋಡ್ರಿ ಮಾಲಕರು 13,500 ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಮರಿ ಯಾವಾಗ್ಲೂ ಇವ್ರ ಕಡೆ ದೊಡ್ಡ ಸೈಜ್ ಇರ್ತಾವ ನೋಡ್ರಿ. ಸ್ವಲ್ಪ ರೇಟ್ನಾಗ ವೇರಿಯೇಷನ್ ಹಾಕುವ. ನಂಬರ್ ಹೇಳ್ತೀರಿ ನೇಜ?
83, 73, 53, 24, 95, 48. ಯಾವ್ರದ್ರಿ? ಬಾದಾಮಿ. ಬಾದಾಮಿ ಅಂತ ನೋಡ್ರಿ. ಯಾರ ಬೇಕಾರ ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡೋದು. ಎನಿ ಟೈಮ್ ಇರ್ತಾವಲ್ಲ ನಿಮ್ಮ ಹತ್ರ ಮರಿ? ಎನಿ ಟೈಮ್ ಮರಿ ಇರ್ತಾವ ನೋಡ್ರಿ. ದೊಡ್ಡ ಸೈಜ್ ಇವ್ರ ಹತ್ರ ಯಾವಾಗೂ ನಾವು ನೋಡಿ. ಹಂಗಾಗಿ ಯಾರು ಬೇಕಾದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲೊಂದ್ ಎರಡು ವ್ಯವಹಾರ ನಡೆದ ನೋಡ್ರಿ.
ಯಾಕೋ ಮಂಜುನ?
ಹೆಂಗ್ ಹೇಳತ್ರಿ ಮಲಕ್ರ? 14ರಂಗೆ ಹೇಳತ್ರೇನ್ರಿ? ಹಾ, ಕೇಳ್ಯಾರೇನ್ರಿ ಅಮ್ಮರ? ಇನ್ನ ಕೇಳಿಲ್ಲ, ಹೊಡೆದಿಲ್ಲ ಅಂಕಿ, ಅಂಕಿ ಹೊಡೆದಿಲ್ಲ ಅಂತಾರ ನೋಡ್ರಿ. ಫೈನಲ್ ಎಷ್ಟಾದ್ರೂ ಕೊಡಕಂತೀರಿ? ಒಟ್ಟು ಅವ್ರು ಕೇಳ್ದಾಗ, ಅವ್ರು ಕೇಳ್ದಾಗ ಅಂತಾರ ನೋಡ್ರಿ. ಫೈನಲ್ ಹೇಳವಲ್ರಿ ಬಾಯ್ ಬಿಟ್ಟು. ಈ ಕಡೆ ಒಂದಿಷ್ಟು ಅದ ನೋಡ್ರಿ. ಎಲ್ಲ ಇವು ಮರಿ ಚೆನ್ನಾಗದ ನೋಡ್ರಿ. ಭಾಳ ಅದಾವು. ಅಣ್ಣ, ಎಷ್ಟದ ಮರಿ? 15 ಮರಿ. ಹೆಂಗ್ ಹೇಳತ್ತೀರಿ ನೀವು ವ್ಯಾಪಾರ? 15.5 ಒಂದೊಂದ್ ಮರಿ ನೋಡ್ರಿ. ಮಾಲಕರು ಒಂದೊಂದ್ ಮರಿ 15,500 ವ್ಯಾಪಾರ ಹೇಳತ್ತಾರ ನೋಡ್ರಿ. ದೊಡ್ಡ ಸೈಜ್ ಅದಾವ ನೋಡ್ರಿ ಮರಿ. ಮರಿ ದೊಡ್ಡ ಸೈಜ್ ಅದಾವ್ರಿ. ಮರಿ ಎಲ್ಲ ದೊಡ್ಡ ಸೈಜ್ ಅದ ನೋಡ್ರಿ. ಚೆನ್ನಾಗದು. ಹಂಗ ರೇಟ್ನಾಗ ಸ್ವಲ್ಪ ರೆಸ್ಟ್ನಾಗ ವ್ಯಾಪಾರ ನಡತೇನ್ರಿ ಮಾಲಕ್ರ? ಅವ್ರ ಎಷ್ಟೋ ತನಕ ಕೇಳ್ರಿ? 12,000 ಬಂದ್ರೆ ಕೊಡ್ತೀರಿ ನೋಡ್ರಿ. ಫೈನಲ್ 12,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಮರಿ ಚೆನ್ನಾಗದ ನೋಡ್ರಿ, ತೊಳಕ್ ಅಡ್ಡಿಲ್ಲ. ಹೇಳಿದ್ದ ಸ್ವಲ್ಪ ದುಬಾರಿ, ಕರೆಕ್ಟ್ ಮಾಗನಿ ಹೇಳ್ಬಿಟ್ರಿ. 12,000 ಬಂದ್ರೆ ಕೊಡ್ರು, 12,000 ಬಂದ್ರೆ ಕೊಡ್ತಾರಂತ ನೋಡ್ರಿ. ಯಾವ್ದ್ರಿ ಊರ್ ಯಾವ್ದ್ರಿ? ಕೆರೂರ, ಕೆರೂರ ಅಂತ ನೋಡ್ರಿ. ಯಾರು ಬೇಕಾದ್ರು ಅಣ್ಣವ್ರ ಪರಿಚಯ ಇದ್ರೆ ಕಾಂಟ್ಯಾಕ್ಟ್ ಮಾಡೋದು ನೋಡ್ರಿ. ನಿಮ್ಮ ಹೆಸರೇನ ಅಣ್ಣ? ತುಕಾರಾಮ್, ತುಕಾರಾಮ್ ಅಂತ ನೋಡ್ರಿ. ಯಾರ ಪರಿಚಯ ಇದ್ರೆ ಅಣ್ಣವ್ರ ಕಾಂಟ್ಯಾಕ್ಟ್ ಮಾಡೋದು. ಮರಿ ಚೆನ್ನಾಗದ ನೋಡ್ರಿ. 12,000 ಒಂದೊಂದ್ ಮರಿ ಮಾಗನಿ ಹೇಳತ್ತಾರ. ತೋಳ ಕಡ್ಡಿ ಇಲ್ಲ ನೋಡ್ರಿ. ಈ ಕಡೆ ಎಲ್ಲ ಅದ ನೋಡ್ರಿ. ಸ್ವಲ್ಪ ಕ್ಲೀನ್ ಇಲ್ಲ ಮರಿ. ಇವರು ಮಾಲಕ್ರಿಲ್ರಿ, ಮಾಲಕರಿದ್ರ ತಿಳಿಸಿ ಕೊಡ್ತಿದ್ದೆ. ಈ ಕಡೆ ಅದಾವು. ಏನ ಮುಗ್ದು ನೀವು? ಮುಗ್ದಿಲ್ಲ, ಮುಗ್ದಿಲ್ಲ ಅಂತ ನೋಡ್ರಿ. ತಗೊಂಡ್ ಹೊಂಟ್ರಿ ಮನಿ ಕಡೆ. ವ್ಯಾಪಾರ ಮುಗಿಲಾರ್ದ. ಇಲ್ಲೊಂದ್ ನಾಲ್ಕು ಅದಾವು, ಇಲ್ಲೊಂದಿಷ್ಟು ಅದ ನೋಡ್ರಿ. ಅದರ ನಿಮ್ಮ ಅನ್ರಿ, ಹೆಂಗ್ ಹೇಳತ್ತೀರಿ ಅವರ? 9.5 ಹಂಗ. ಎಲ್ಲಿ ತನ ನಡ್ದಾವ್ರಿ ಈಗ?
8:30 ಮುಗ್ದಾರಿ.
8:30 ಮುಗ್ದಾವ್ರಿ ಈಗ? ಯಾವ್ರ ಮುಗ್ದಾವ್ರಿ?
ಇಲ್ಲ, ಇದ್ರ ಹಾಲು ಯಾವ ಆಲ್ಮಟ್ಟಿ ರೀ.
ಆಲ್ಮಟ್ಟಿಯವ್ರಿಗೆ. ಎಷ್ಟು ಅದಾವ್ರಿ ಅದು?
30.
30 ಮರಿ ಲಾಟಕ್ ಲಾಟ ಮುಗ್ದವನ್ರಿ? 8.5 ಹಂಗ ನೋಡ್ರಿ. ಲಾಟಕ್ ಲಾಟ 8.5 ಹಂಗ ಮುಗ್ದಾವ ಅಂತ ನೋಡ್ರಿ ಇವು. ಪರವಾಗಿಲ್ಲ, ಇವು ಮರಿ ಮೇಸ್ಕೊಳಕ ಫಾರ್ಮ್ನಾಗ ತೊಗೊಂಡಿರ್ಬೋದು ರೀ. 8,500 ರೂಪಾಯಿ ಒಂದೊಂದು ಮರಿ ಮುಗ್ದಾವ ಅಂತ ನೋಡ್ರಿ. ಪರವಾಗಿಲ್ಲ. ಮತ್ತು ಯಾಕಂದ್ರೆ ಕೆಲವು ಕಡೆ ಎಲ್ಲ ರೇಟ್ ಅದು ದುಬಾರಿ ಹಾಕಿರ್ತಾವ. ಇವ್ರು ಹೆಚ್ಚು ಕಮ್ಮಿ ಅಂದ್ರೆ ಬಂದಂತ 8.5ಗೆ ಮರಿ ಸಿಗೋದು ಕಮ್ಮಿ. 8.5 ಹಂಗೆ ತೊಗೊಂಡ್ರ ಅಂತ ನೋಡ್ರಿ, ಅಡ್ಡಿ ಇಲ್ಲ ನೋಡ್ರಿ. ಇದು ಇವತ್ತಿನ ಎಳಗ ಮರಿ ವ್ಯಾಪಾರ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೀನಿ ನೋಡ್ರಿ.